ಯಾಕೆ ಬೆಂಕಿ ಹಾಕಿದ್ದು? ಒಂದ್ ನಿಮಿಷ. ಬ್ರದರ್, ಏನಕ್ಕೆ?
ಮೊನ್ನೆ ಎಲ್ಲ ಇದ್ರಲ್ಲಿ ಹಾಕಿದ್ರಲ್ಲ, ಬೆಂಗಳೂರು ಬ್ಲಾಸ್ಟ್ ಮಾಡ್ತೀನಿ ಅಂತ ಹಾಕಿರ್ಲಿಲ್ವಾ ತಾನೇ?
ಅಲ್ಲ, ಯಾರು ನೀವು? ಏನು ಇದು? ಯಾರು ಯಾರು ನೀನು?
ನೀವೆಲ್ಲ ಹೆಸರುಗಳು ಹಾಕೊಂಡಿದ್ರಲ್ಲ.
ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ನಾನು ಪ್ರವೀಣ್ ಹಡ್ಪತ್. ಸ್ನೇಹಿತರೆ, ಇತ್ತೀಚಿನ ಯುವಕರಲ್ಲಿ ಆ, ಅದೇಕೋ ಗೊತ್ತಿಲ್ಲ, ಈ ವಿಚಿತ್ರವಾಗಿ ಆಡುವಂತಹ ಒಂದು ಕಾಯಿಲೆನೋ ಅಥವಾ ಇನ್ನೇನು ಹೇಳ್ತೀರೋ ಅದಕ್ಕೆ ಗೊತ್ತಿಲ್ಲ, ಅದು ಶುರುವಾಗಿದೆ. ಅದರಲ್ಲೂ ಈ ಸೋಷಿಯಲ್ ಮೀಡಿಯಾ ಬಂದ ಮೇಲಂತೂ ಅದು ಸ್ವಲ್ಪ ಅತಿರೇಕಕ್ಕೆ ಹೋಗಿದೆ. ಸೊ ಅದು ಬೆಂಗಳೂರಲ್ಲಿ ಒಬ್ಬ ವ್ಯಕ್ತಿ ಆ, ದುಡ್ಡನ್ನು ತೂರಿದ್ದ. ಒಂದು ಬ್ರಿಡ್ಜ್ ಮೇಲೆ ಹೋಗಿ ದುಡ್ಡನ್ನು, ತನ್ನ ಬರ್ತಡೇನ ಇತ್ತಂತೆ ಅವತ್ತು, ಆ, ಅದ್ರ ಮೇಲಿಂದ ದುಡ್ಡು ತೂರಿದ್ದ. ಸುಮಾರು ಎರಡು ದಿನಗಳ ಕಾಲ ಆ ಒಂದು ವಿಡಿಯೋ ತುಂಬ ವೈರಲ್ ಆಗಿತ್ತು. ಆದರೆ ನಿನ್ನೆ ಒಬ್ಬ ವ್ಯಕ್ತಿ ಏನು ಮಾಡಿದ್ದಾನೆ ಅಂತಂದರೆ, ಪೊಲೀಸರ ಕೋಪಕ್ಕೆ ವಿಧಾನಸೌಧದ ಎದುರುಗಡೆ ಒಂದು ಬೈಕನ್ನು ಈ ನಿಲ್ಲಿಸಿದ್ದಾನೆ. ಈ ಪ್ರವಾಸಿಗರ ಸೋಗ್ನಲ್ಲಿ ಬಂದು ಒಂದು ಬೈಕನ್ನು ನಿಲ್ಲಿಸಿದ್ದಾನೆ. ಬೈಕನ್ನು ನಿಲ್ಲಿಸ್ಬಿಟ್ಟು ಅದಕ್ಕೆ ಬೆಂಕಿಯನ್ನು ಹಚ್ಚಿದ್ದಾನೆ. ಸೊ ಬೆಂಕಿ ಹಚ್ಚಿದಾಗ ಎಲ್ಲ ಸುತ್ತಮುತ್ತ ಇರ್ತಕ್ಕಂತಹ ಜನ ಮೊದಲು ಓಡಿ ಬರ್ತಾರೆ. ಯಾಕಪ್ಪ ಏನಾಯ್ತು, ಯಾಕೆ ಬೆಂಕಿ ಹಚ್ಬಿಟ್ಟೆ ಅಂತ ಹೇಳಿ. ಅಥವಾ ಅಲ್ಲಿ ತನ್ನಿಂತಾನೇ ಬೆಂಕಿ ಹತ್ಕೊಳ್ತಾ, ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತೀವಿ ಅನೇಕ ಬೈಕ್ಗಳಿಗೆ, ಎಲೆಕ್ಟ್ರಿಕ್ ಬೈಕ್ಗಳಿಗೆ ಬೆಂಕಿ ಹತ್ತಿರೋದಂಥದ್ದು. ಸೊ ಆ ರೀತಿ ಆಯ್ತಾ ಅಂತ ಹೇಳಿ ಒಂದಿಷ್ಟು ಜನ ಮೊದಲು ಬರ್ತಾರೆ. ಹ್ಮ್, ನೋಡಿದಾಗ ಯುವಕ ಉದ್ದೇಶಪೂರ್ವಕವಾಗಿ ಬೆಂಕಿ ಹಚ್ಚಿದ್ದು ಅಂತ ಗೊತ್ತಾಗುತ್ತೆ. ಸೊ ಆಮೇಲೆ ಆತನನ್ನ ಹಿಡಿತಾರೆ, ಒಂದಿಬ್ರು ಆ, ಕೈ ಮಾಡೋಕ್ಕೂ ಹೋಗ್ತಾರೆ. ಸೊ ಆನಂತರದಲ್ಲಿ ಕೇಳ್ತಾರೆ, ಏನಪ್ಪ ಯಾಕೆ ಹಚ್ಬಿಟ್ಟೆ ಅಂತಂದ್ರೆ, ಈ ಪೊಲೀಸ್ ಇದೆಯಲ್ಲ, ಈ ಪೊಲೀಸ್ ವ್ಯವಸ್ಥೆ ಇದೆಯಲ್ಲ, ಇದ್ರ ಮೇಲೆ ನನಗೆ ಕೋಪ ಅಂತ ಯುವಕ ಹೇಳ್ತಾನೆ. ಯಾಕೆ ಆ ಪೃಥ್ವಿ ಅಂತಕ್ಕಂಥದ್ದು ವ್ಯಕ್ತಿ ಹೆಸರು ಪೃಥ್ವಿ, ಪೃಥ್ವಿರಾಜ್ ಅಂತ ಕರೀತಾರಂತೆ. ಸೊ ಪೃಥ್ವಿರಾಜ್ ಹೇಳುವ ಪ್ರಕಾರ ಆತ ಟ್ರಕ್ಕಿಂಗ್ ಏನೋ ಹೋಗಿದ್ನಂತೆ. ಸೊ ಹೋದಾಗ ಅಲ್ಲಿ ನೀರಲ್ಲಿ ತೊಯ್ದು ತನ್ನ ಮೊಬೈಲು ಹಾಳಾಗಿರತ್ತೆ, ಸೊ ಸ್ವಿಚ್ ಆಫ್ ಆಗಿರುತ್ತೆ. ಸೊ ಆ ಕಾರಣ ಅವರ ತಾಯಿ ಅವನಿಗೆ ಕಾಲ್ ಮಾಡ್ತಾರೆ. ಸೊ ಚಳ್ಳಕೆರೆ, ಚಳ್ಳಕೆರೆ ಅವ್ರ ಊರು. ಸೊ ಚಳ್ಳಕೆರೆ ನಿವಾಸಿ ಈತ ಪೃಥ್ವಿರಾಜ. ಅಲ್ಲಿ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದಾಗ ಇವನ್ ಫೋನ್ ಸ್ವಿಚ್ ಆಫ್ ಬರುತ್ತೆ. ಸುಮಾರು ಒಂದು ಎರಡು ದಿನ ಅವರಮ್ಮ ಕಾಲ್ ಮಾಡ್ತಾರೆ, ಆದರೆ ಕಾಲ್ ಪಿಕ್ ಆಗಲ್ಲ, ಯಾಕಂದ್ರೆ ಸ್ವಿಚ್ ಆಫ್ ಆಗಿರುತ್ತೆ. ಸೊ ಎರಡು ದಿನಗಳ ಕಾಲ ಈ ಯುವಕ ಬೇರೆ ಫೋನಿಂದ ಹಚ್ಬೋದಾಗಿತ್ತು, ಬಟ್ ಯಾ ಇವನು ಯಾರ ಫೋನಿಂದನೂ ಹಚ್ಚಿಲ್ಲ. ಸೊ ಅವ್ರ ಫ್ರೆಂಡ್ಸ್ ಆದರೂ ಹಚ್ಬೋದಾಗಿತ್ತು ಇವ್ರ ತಾಯಿಗೆ, ಅದನ್ನು ಮಾಡಿಲ್ಲ. ಸೊ ಆದಂತರ ಅವ್ರ ತಾಯಿ ಕಂಪ್ಲೇಂಟ್ ಕೊಡಕ್ಕೆ ಹೋಗ್ತಾರೆ ಚಳ್ಳಕೆರೆಗೆ, ಚಳ್ಳಕೆರೆ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರಂತೆ. ಸೊ ಹೋದಾಗ ಅಲ್ಲಿ ಪೊಲೀಸ್ ಆ ಒಂದು ಕಂಪ್ಲೇಂಟನ್ನು ತೆಗೆದುಕೊಳ್ಳಲ್ವಂತೆ. ಆನಂತರ ಅವರ ತಾಯಿಗೆ ಪೊಲೀಸ್ ಏನೋ ಬೈದ್ರು ಅಂತ ಹೇಳಿ ಒಂದು ಆರೋಪವನ್ನ ಮಾಡ್ತಾ ಈ ಪೃಥ್ವಿ ಬೆಂಗಳೂರಿಗೆ ಬರ್ತಾನೆ. ಬೆಂಗಳೂರಿಗೆ ಬಂದು ಆ, ವಿಧಾನಸೌಧದ ಎದುರುಗಡೆ ಒಂದು ಸೈಡ್ಗೆ ನಿಲ್ಲಿಸ್ತಾನೆ. ಈ ಪಾದಚಾರಿಗಳು ಅಡ್ಡಾಡ್ತಾರಲ್ಲ, ಅಲ್ಲಿ ನಿಲ್ಲಿಸ್ತಾನೆ. ಸಮೀಪ ನಿಲ್ಲಿಸಿ ಬೈಕ್ಗೆ ಬೆಂಕಿಯನ್ನು ಹಚ್ತಾನೆ. ಸೊ ಇದಿಷ್ಟು ಪ್ರೊಸೆಸ್ ಏನು ನಡೆದಿರುವಂಥದ್ದು ಅಂತ ಹೇಳೋದು. ನಂತರ ಅಲ್ಲಿರ್ತಕ್ಕಂತಹ ಪೊಲೀಸ್ ಆತನೇನೇನೋ ತೆಗೆದುಕೊಳ್ತಾರೆ ಕಸ್ಟಡಿಗೆ. ಆದರೆ ನಿಜವಾಗ್ಲೂ ಆತ ಅವ್ರ ತಾಯಿ ಕಂಪ್ಲೇಂಟ್ ಕೊಡಕ್ಕೆ ಹೋಗಿದ್ರಾ ಅಥವಾ ಒಂದಿಷ್ಟು ಮಾನಸಿಕ ಖಿನ್ನತೆಗೆ ಈತ ಒಳಗಾಗಿದ್ನಾ ಅನ್ನೋದು ತನಿಖೆಯ ನಂತರ ಗೊತ್ತಾಗುತ್ತೆ. ಸೊ ವ್ಯಕ್ತಿ ತುಂಬಾ ರೋಷ್ ಹೋಗಿರೋ ಥರ ಚೀರಾಡ್ತಾ ಇದ್ದಾನೆ. ಸೊ ತನಿಖೆಯ ನಂತರವೇ ನಮ್ಮ ಪೊಲೀಸ್ ಬಾಯಿ ಬಿಡಿಸ್ಬೇಕು ಈತನನ್ನ, ಏನ್ ಪ್ರಾಬ್ಲಮ್ ಈತಂದು ಅಂತ ಹೇಳಿ. ಸೊ ಎಲ್ಲೋ ಒಂದ್ ಕಡೆ ಪೊಲೀಸರ ಮೇಲೂ ಸಹ ಇಂತಹ ವರ್ತನೆಗಳು ಅಲ್ಲೊಂದು ಇಲ್ಲೊಂದು ನಮಗೆ ಕಂಡು ಬರ್ತವೆ. ಪೊಲೀಸರು ಏಕಾಏಕಿ ಒಂದು ಕೇಸನ್ನ ತೆಗೆದುಕೊಳ್ಳೋದಿಲ್ಲ, ಮೊದಲು ವಿಚಾರ ಮಾಡ್ತಾರೆ. ಸೊ ನಿಜವಾಗ್ಲೂ ಈತ ಮಿಸ್ಸಿಂಗ್ ಆಗಿದ್ದಾನ ಹೇಗೆ ಅಂತೇಳಿ ಅವ್ರದ್ದು ಒಂದಿಷ್ಟು ಒಂದು ಟೀಮ್ ಇರುತ್ತೆ ಅವ್ರದ್ದು. ಆ ಟೀಮಿಂದ ಅಲ್ಲೆಲ್ಲ ಫೋನ್ ಹಾಕಿ ಕೇಳ್ತಾರೆ, ಸೊ ನಿಜವಾಗ್ಲೂ ಮಿಸ್ಸಿಂಗ್ ಆಗಿದಾರಾ ಅಂತೇಳಿ. ಅವಾಗ ಕೇಸ್ನ ದಾಖಲೆ ಮಾಡ್ತಾರೆ. ಹ್ಮ್ ಹಿಂದ್ಗಡೆ ಏನಾಗಿದೆಯೋ ಅಂತ ನಮಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ, ಯಾವ ಮಾಧ್ಯಮದವರಿಗೂ ಗೊತ್ತಿಲ್ಲ ಬಿಡಿ. ಹೀಗಾಗಿ ಪೊಲೀಸ್ ತನಿಖೆಯ ನಂತರವೇ ಸತ್ಯ ಹೊರಬರಬೇಕು. ಸೊ ಈ ಪೃಥ್ವಿ ಯಾಕೆ ಈ ಥರ ಮಾಡಿದ ಅಂತಕ್ಕಂಥದ್ದನ್ನು ಸಹ ನಂತರ ದಿನಮಾನಗಳಲ್ಲಿ ಆತನ ಹೇಳ್ತಾನೆ. ಒಟ್ಟಿನಲ್ಲಿ ಇತ್ತೀಚಿನ ಯುವಕರು ಈ ಸೋಷಿಯಲ್ ಮೀಡಿಯಾ ಗುಂಗಿನಿಂದ ಹೊರಬರಕ್ಕಾಗ್ತಾ ಇಲ್ಲ. ಯಾಕಂತಂದರೆ ಇವತ್ತು ಇಪ್ಪತ್ನಾಲ್ಕು ತಾಸು ನಾವೆಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಇರ್ತವೆ. ಸೊ ನ್ಯೂಸು ಸಹ ಇವತ್ತು ಸ್ಪಾಟಲ್ಲಿ ನಮಗೆಲ್ಲ ಸಿಕ್ಬಿಡುತ್ತೆ. ಎಲ್ಲಿ ಏನಾಯಿತು ಅಂತಂದರೆ ಫಾಸ್ಟ್ ಫಾಸ್ಟಾಗಿ ನ್ಯೂಸ್ ಸಿಕ್ಬಿಡುತ್ತೆ. ಆದರೆ ನ್ಯೂಸ್ ಪರಿಪೂರ್ಣವಾಗಿರುವುದಿಲ್ಲ. ಸೊ ಅದನ್ನು ನಿಜವಾಗ್ಲೂ ಹೇಳಬೇಕಂತಂದರೆ ಒಂದು ಚಾನಲ್ ಮುಖಾಂತರ ಬಂದಿರತ್ತೆ ನ್ಯೂಸು, ಅದನ್ನು ನಾವು ಸ್ವೀಕರಿಸಬೇಕು. ಆದರೆ ಎಲ್ಲೋ ಒಂದು ಕಡೆ ವಾಟ್ಸಪ್ಪಲ್ಲಿ ಬಂತು, ಸೋಷಿಯಲ್ ಮೀಡಿಯಾಗಳಲ್ಲಿ ಬಂತು ಅಂತ ಹೇಳಿ ನಂಬುವ ಹಾಗಿಲ್ಲ. ಯಾಕೆಂತಂದರೆ ನ್ಯೂಸ್ ಹಾಗೆ ಇರುತ್ತೆ. ಸೊ ವ್ಯಕ್ತಿ ಪೃಥ್ವಿ, ಸೊ ಇವತ್ತು ಅಥವಾ ನಾಳೆ ಅಥವಾ ನಾಡಿದ್ದು ಈತನ ವಿಡಿಯೋ ಸಹ ಒಂದಿಷ್ಟು ಟ್ರೋಲ್ಗಳು ಆಗುವಂತಹ ಸಂಭವ ಇದೆ. ಸೊ ಯಾಕಂತಂದರೆ ಹೊಸ ಹೊಸ ಪ್ರತಿಭೆಗಳು ನಮ್ಮ ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಬರ್ತಾರೆ. ಸೊ ನೋಡಿದ್ರಲ್ಲ, ಇದಿಷ್ಟು ಇವತ್ತಿನ ಒಂದು ಸ್ಟೋರಿ ಆಗಿತ್ತು. ಮತ್ತೊಂದು ರೋಚಕ ವಿಶೇಷವಾಗಿರುವಂತಹ ಸ್ಟೋರಿಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಮೊದಲು ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಪ್ಪ, ಆಮೇಲೆ ಒಂದು ಲೈಕ್ ಮಾಡ್ರಿ, ನಂತರ ನಿಮ್ಗೆ ಇಷ್ಟವಾದರೆ ಶೇರ್ ಮಾಡ್ರಿ, ಇಲ್ಲ ಅಂದರೆ ಬಿಟ್ಬಿಡ್ರಿ. ಆದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ, ಮರಿಬೇಡ್ರಿ, ಮರಿಬೇಡ್ರಿ.
ಯಾರು? ಏ ಬಾಪ, ಇಲ್ಲಿ ಅದನ್ನ ಮಾತಾಡ್ತಾ ಇಲ್ಲಿ.
ನೀವು ಬಿಡ್ತಾ ಇಲ್ಲ ನೋಡಿ.
ಯಾರು? ಒಂದ್ ನಿಮಿಷ ನಿಂತ್ಕೋ. ಏ ಇರೋಣ ಒಂದ್ ನಿಮಿಷ.
ಎಳ್ಕೊಂಡು ಹೋಗ್ಬಿಟ್ರೆ ನಾಯಿ ಕೊಡ್ಕೊಂಡು ಬಿಡ್ತೀನಿ ಒಬ್ಬೊಬ್ಬರಿಗೆ.
ಅಲ್ಲ, ಏನು?
ಬರ್ಬೇಕು ನಡೀರಿ, ನಾನೇ ಬರ್ತೀನಿ. ಎಲ್ಲದಕ್ಕೂ ರೆಡಿಯಾಗಿ ಬಂದಿದ್ ನನ್ನ ಮೇಲೆ ಎಳ್ಕೊಂಡ್ ಬೇರೆ ಹೋಗ್ತೀರಾ?
ಆಯ್ತು ಹೇಳಿ, ಯಾಕೆ?
ಆ, ಏನ ಏನ ಏನ?
ಬನ್ನಿ ಸರ್, ಬನ್ನಿ ಸರ್.